ನಿಮ್ಮನ್ನು ಪ್ರೇರೇಪಿಸಲು ನಾನು ವಿಡಿಯೋಗಳನ್ನು ಮಾಡಲು ಇಷ್ಟಪಡ್ತೇನೆ. ಅಂದರೆ ನನ್ನ ವಿಡಿಯೋಗಳನ್ನು ನೋಡಿ, ನಾನು ಮಾಡ್ತಾ ಇರೋ ವಿಡಿಯೋಗಳನ್ನು ನೋಡಿ ಅದರಿಂದ ನಿಮಗೇನಾದರೂ ಪ್ರೇರಣೆ ಬಂದು ನೀವೇನಾದರೂ ಜೀವನದಲ್ಲಿ ಸಾಧನೆ ಮಾಡಲಿ ಅನ್ನೋದೇ ನನ್ನ ಉದ್ದೇಶ. ಆದರೆ ನಾನು ಫೋನ್ ತೆಗೆದುಕೊಂಡ್ರೆ ಒಂದೊಂದು ಸರಿ ಕ್ಯಾಮ್ರಾ ಎದುರಿಸೋದಕ್ಕೆ ತುಂಬ ಕಷ್ಟ ಆಗ್ತಿತ್ತು. ಅಂದರೆ ಮೊದಲೆಲ್ಲ ಕ್ಯಾಮ್ರಾ ಎದುರಿಸ್ಬೇಕಾದ್ರೆ ನನಗೆ ತುಂಬ ಖುಷಿ ಆಗ್ತಾಯಿತ್ತು. ಆದರೆ ನೀವೊಮ್ಮೆ ಹೇಳಿದಿರಿ, ನೀನು ವಿಡಿಯೋ ಮಾಡೋದು ನನಗೆ ಇಷ್ಟ ಇಲ್ಲ ಅಂತ. ಹಾಗಾಗಿ ಇತ್ತೀಚೆಗೆ ಕೆಲವು ಸಿನಿಮಾ ಸಂಬಂಧಿತ ವಿಡಿಯೋಗಳನ್ನು ನಾನು ಮಾಡ್ತಾಯಿದ್ದೆ. ಕೆಲವೊಂದು ವಿಡಿಯೋಗಳು ಕೂಡ ವೈರಲ್ ಆಗಿದ್ದವು. ಆದರೆ ಈಗ ಸಿನಿಮಾ ರೀತಿಯ ವಿಡಿಯೋಗಳನ್ನು ಮಾಡೋದಕ್ಕೆ ತುಂಬ ಕಷ್ಟ ಆಗುತ್ತೆ. ಎಡಿಟಿಂಗ್ ಮಾಡೋದಕ್ಕೂ ಕೂಡ ತುಂಬ ಕಷ್ಟ ಆಗುತ್ತೆ. ಅದಕ್ಕಿಂತ ವ್ಲಾಗ್ ಮಾಡೋದೇ ಉತ್ತಮ ಅಂತ ನನಗೆ ಅನಿಸುತ್ತೆ. ಯಾಕಂದರೆ ವ್ಲಾಗಿಂಗ್ ಮಾಡಬೇಕಾದ್ರೆ ಎಡಿಟಿಂಗ್ ಜಾಸ್ತಿ ಇರೋದಿಲ್ಲ, ನಮ್ಮದೇ ವೀಡಿಯೋಸ್ ಆಗಿರೋದ್ರಿಂದ ಎಡಿಟಿಂಗ್ ಮಾಡೋದು ತುಂಬ ಸುಲಭ ಅನಿಸುತ್ತೆ. ಆದರೆ ಕ್ಯಾಮ್ರಾ ಫೇಸ್ ಮಾಡೋದಕ್ಕೇ ನನಗೆ ಇತ್ತೀಚೆಗೆ ತುಂಬ ಕಷ್ಟ ಆಗ್ತಾಯಿದೆ. ಯಾಕಂದರೆ ಒಂದು ಸರಿ ಕ್ಯಾಮ್ರಾ ಫೇಸ್ ಮಾಡೋದು ನಾವು ಬಿಟ್ಬಿಟ್ರೆ ಮತ್ತೆ ಅದನ್ನು ಹೊಸದಾಗಿ ಕಲಿಬೇಕಾಗುತ್ತೆ, ಮತ್ತು ಅದನ್ನು ನಾವು ಮರ್ತೋದಂಗೆ ಆಗಿಬಿಡುತ್ತೆ, ಮತ್ತೆ ಹೊಸದಾಗಿ ಕಲಿಬೇಕಾಗುತ್ತೆ. ಸೊ ನೀವೇ ಹೇಳಿ, ನಾನು ವ್ಲಾಗ್ ಮಾಡೋದು ಸ್ಟಾರ್ಟ್ ಮಾಡಬೇಕಾ ಬೇಡವಾ ಅಂತ ನನಗೆ ತಿಳಿಸಿ. ನಾನು ಈಗ ಯೂಟ್ಯೂಬ್ ಪ್ರಯಾಣನ ಎಷ್ಟೋ ಸರಿ ಮುಕ್ತಾಯ ಮಾಡಿಬಿಡೋಣ, ನನಗೆ ಯಾಕೆ ಬೇಕು ಅಂತ ಎಷ್ಟೋ ಸಲ ನಾನು ಅಂದ್ಕೊತಿದ್ದೆ. ಆದರೆ ಏನಾದರೂ ಒಂದು ಕೆಲಸ ಶುರು ಮಾಡಿದ ಮೇಲೆ ಆ ಕೆಲಸದಲ್ಲಿ ನಾವು ಅಚೀವ್ ಆಗೋವರೆಗೂ ಆ ಕೆಲಸಕ್ಕೆ ಫುಲ್ ಸ್ಟಾಪ್ ಹಾಕಬಾರ್ದು ಅಂತ ನಾನು ಇದುವರೆಗೂ ತುಂಬ ಕಷ್ಟಪಟ್ಟು ಯೂಟ್ಯೂಬ್ ಜರ್ನಿನ ಮುಂದುವರ್ಸ್ಕೊತ ಬರ್ತಾಯಿದ್ದೀನಿ. ಮತ್ತು ಇದರಿಂದ ಹೆಚ್ಚಿನ ವ್ಯೂಸ್ಗಳನ್ನು ಮತ್ತು ಸಬ್ಸ್ಕ್ರೈಬರ್ಸ್ಗಳನ್ನ ಪಡಿಬೇಕು ಅನ್ನೋದೇ ನನ್ನ 3 ವರ್ಷಗಳಿಂದ ಒಂದು ಆಸೆ ಆಗಿತ್ತು. ಮತ್ತು ನಮ್ಮ ಮನೆಯಲ್ಲಿ ನಮ್ಮ ಅಮ್ಮ ಆಗಿರ್ಬೋದು, ನಮ್ಮ ಅಪ್ಪ ಆಗಿರ್ಬೋದು, ತುಂಬ ಇಷ್ಟಪಟ್ಟು ಈ ಒಂದು ಯೂಟ್ಯೂಬ್ ಜರ್ನಿನಲ್ಲಿ ಅವರು ಕೂಡ ಭಾಗವಹಿಸ್ತಾಯಿದ್ರು. ಈಗ ನೀವೇ ಹೇಳಿ, ನಾನು ಈ ಒಂದು ಜರ್ನಿನ ನಿಮಗೋಸ್ಕರ ಮುಕ್ತಾಯ ಮಾಡಬೇಕಾ? ನನ್ನ ಹಲವಾರು ಸಬ್ಸ್ಕ್ರೈಬರ್ಸ್ ಇದ್ದಾರೆ, ಹಲವಾರು ವೀಕ್ಷಕರಿದ್ದಾರೆ, ಅವರೆಲ್ಲ ತುಂಬ ಆಸೆ ಪಡ್ತಾರೆ ನಾನು ವಿಡಿಯೋಗಳನ್ನು ಹಾಕ್ತಾ ಇರೋದನ್ನು ದಿನವೂ ವೆಯ್ಟ್ ಮಾಡ್ತಾ ಇರ್ತಾರೆ, ಈಗ ಬರ್ಬೋದು ಆಗ ಬರ್ಬೋದು ವಿಡಿಯೋ ಅಂತ. ಅವ್ರಿಗೋಸ್ಕರ ನಾನು ವಿಡಿಯೋ ಹಾಕೋದು ನಿಲ್ಲಿಸ್ಬೇಕಾ, ಅಥವಾ ನೀವು ಹೇಳಿದ್ರಿ ಅಂತ ಅಂದ್ಬಿಟ್ಟು ನಾನು ವಿಡಿಯೋ ಹಾಕೋದನ್ನು ಬಿಡಬೇಕಾ? ಅವ್ರಿಗೋಸ್ಕರ ನಾನು ವಿಡಿಯೋಗಳನ್ನ ಹಾಕ್ತಾ ಇರಬೇಕಾ? ಸೊ ನೀವು ಹೇಳಿ, ನೀವು ಹೇಳ್ದಂಗೆ ನಾನು ಕೇಳ್ತೀನಿ.